ನಮಸ್ಕಾರ ಸ್ನೇಹಿತರೆ, welcome to my YouTube channel Jwalamukhi. ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ,
ಚಿನ್ನಯ್ಯ ನನಗೆ ಹೊಡೆದಿರೋದು, ಅದು ಅರ್ಥ ಮಾಡ್ಕೊಳ್ಳಿ. ಆ ಪೊಲೀಸರಂದರೆ ಎಲ್ಲರೂ ಕರೆಸಿ ನಿಲ್ಲಿಸಿ, ಅವನ್ನು ಕರೆಸಿ, ನನ್ನ ಬಟ್ಟೆ ಬಿಸಿ, ನನ್ನ ಬಟ್ಟೆ ಮಡಿಸಿ ಇಟ್ಟಿದ್ದೀನಿ ನಾನು, ಬಿಸಾಕಲ್ಲ ಅದು. ಆ ಬಟ್ಟೆ ಹಂಗೆ ಇಟ್ಟಿದ್ದೀನಿ. ಆ ಬಟ್ಟೆ ಬೇಕೇ ಬೇಕು, ಕೊನೆ ತನಕ ಬೇಕು ನನಗೆ, ಸತ್ಯ ಹೊರಬರೋ ತನಕ ಬೇಕು. ಕೆಟ್ಟ ಪದ ಇದು, ಅದು ದೊಡ್ಡದಾಗಿ ನನ್ನ ಮನಸ್ಸಲ್ಲಿದೆ, ಸುಳೆ ಮಗನೇ ಬೋಳಿ ಮಗನೇ ಅಂತ ಕರೆದಿರೋದು. ಏನು ಅವರ ಎಂಜಲ ಕಾಸಿಲ್ಲ ಬಿದ್ದಿದ್ದೀನಾ ನಾನು? 1 ರೂಪಾಯಿ ಅವರಿಂದ ಯಾರಿಂದಲೂ ತಿಂದುಬಿಟ್ಟು ನಾನು ಅದು ಸಂಪಾದನೆ ಮಾಡಿ ಕಿತ್ತು ತಂದು ನನ್ನ ಮಕ್ಕಳಿಗೆ ಊಟ ಹಾಕಿಲ್ಲ, ನಾನು ಬದುಕಿಲ್ಲ. ಮತ್ತೇನಕ್ಕೆ ಸುಳೆ ಮಗ ಅಂತ ಕರಿಬೇಕು? ಕೊಲೆ ಮಾಡ್ಲಿಕ್ಕೆ ಬಂದಿರೋದಾ ನೀವು? ಕೊಲೆ ಅಲ್ಲ, ಏನು ಬೇಕಾದ್ರೂ ಮಾಡ್ರಿ ಅಂತ ಹೇಳಿದೆ, ಓಪನಾಗಿ ಹೇಳಿದೆ. ಮಾಡ್ತೀರಾ ಇಲ್ಲೇ ಮಾಡಿ ನೀವು, ನಾವೆಲ್ಲಕ್ಕೂ ತಯಾರಾಗಿ ಬಂದಿರೋದು. ಸತ್ಯ ಇದೆ ಅಂತ ಗೊತ್ತು, ಸತ್ಯವನ್ನು ಹೊರ ಜನಕ್ಕೆ ತೋರಿಸಬೇಕು, ತಪ್ಪಿಸಿದರೆ ಶಿಕ್ಷೆ ಆಗಬೇಕು. ಇದಕ್ಕೆ ಬಂದರು ಕೊಲೆ ಮಾಡ್ತೀರಾ ಕೇಳಿದೆ ನಾನು, ಕೊಲೆ ಮಾಡ್ತೀರಾ ಮಾಡಿ ಅಂತ ಹೇಳಿದೆ.
ಸ್ನೇಹಿತರು ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇವತ್ತು ನನ್ನೊಂದಿಗೆ ಒಂದು ಅರ್ಜಿ ಇದೆ. ಯಾಕೆಂದರೆ ಭಾಳಷ್ಟು ಕುತೂಹಲ ಕೇಳಿಸಿರ್ತಕ್ಕಂಥ ಅರ್ಜಿ, ಇಲ್ಲಿಯವರೆಗಿನ ಒಂದು ಬೆಳವಣಿಗೆ ಜೊತೆಗೆ ಈ ಅರ್ಜಿ ಸಂಬಂಧಪಟ್ಟ ಹಾಗೆ ಇನ್ನೊಂದು ತಿರುವು ನನಗೊಂದು ಕ್ಲಾರಿಟಿ ಬೇಕು. ಯಾಕೆಂದ್ರೆ ನೋಡಿ, ಆರಂಭದಿಂದಲೂ ಇದನ್ನು ಸೂಕ್ಷ್ಮವಾಗಿ ನಾವು ಅಬ್ಸರ್ವ್ ಮಾಡ್ತಾ ಇರೋದ್ರಿಂದ ಈ ಕೇಸ್ನಲ್ಲಿ ಆರಂಭದಲ್ಲಿ ಒಂದು ನಿಲುವು, ಅದಾದ ಮೇಲೆ ಒಂದು ನಿಲುವು, ಈ ಥರದ್ದು ಆಗಬಾರ್ದು. ಜನರು ಕೂಡ ತುಂಬ ಸಂವೇದಿಗಳಾಗ್ಬಿಟ್ಟಿದ್ದಾರೆ, ಸೂಕ್ಷ್ಮ ಸಂವೇದನಾಶೀಲರಾಗಿರೋದ್ರಿಂದ ಅವರು ಕೂಡ ಅಬ್ಸರ್ವ್ ಮಾಡ್ತಿರ್ತಾರೆ. ಜಯಂತ್ ಸರ್ ಯಾಕೆ ನೀವೇ ಉಲ್ಟಾ ಹೊಡೆದ್ಬಿಟ್ರ ಅಂತ ಅವ್ರಿಗೂ ಕೂಡ ಪ್ರಶ್ನೆ ಮಾಡಬಾರ್ದು. ನೋಡಿ, ಒಂದು IG ಅವ್ರಿಗೂ ಕೂಡ ಒಂದು ಅರ್ಜಿಯನ್ನು ಕೊಟ್ಟಿದ್ದಾರೆ, ಬೆಳ್ತಂಗಡಿ ಪೊಲೀಸ್ ಠಾಣೆಗೂ ಕೂಡ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗಿದೆ, ಜೊತೆಗೆ ರಾಜ್ಯಪಾಲರಿಗೂ ಕೂಡ ಅರ್ಜಿಯನ್ನು ಸಲ್ಲಿಸಿ ಜೊತೆಗೆ ಒಂದು ರಿಸೀವಿಂಗ್ ಸೈನು ಮತ್ತು ಸೀಲ್ ಕೂಡ ಪಡೆದುಕೊಂಡಿದ್ದಾರೆ. ಈ ಅರ್ಜಿಯಲ್ಲಿ ನೀವು ಗಮನಿಸಿದ ಹಾಗೆ ನೋಡಿ, ಯಾರೆಲ್ಲ SIT ತನಿಖೆನ ತುಂಬ ಆರಂಭದಲ್ಲಿ ತುಂಬ ನೀಟಾಗಿ ಮಾಡ್ತಿದ್ದಾರೆ, ಪ್ರಾಮಾಣಿಕವಾಗಿ ಮಾಡ್ತಿದ್ದಾರೆ ಅಂತ ಮಾಧ್ಯಮಗಳ ಮುಂದೆ ಜಯಂತ್ ಅವರು ಒಪ್ಕೊಂಡಿದ್ರು. ಅವರೇ ಈಗ ಅವರು ಮಾಡಿದಂಥ ತನಿಖೆ ಎಷ್ಟು ಟಾರ್ಚರ್ ಕೊಟ್ಟಿದ್ರು, ಎಷ್ಟು ಚಿನ್ನಯ್ಯನಿಗೆ ಹಿಂಸೆ ಕೊಟ್ಟಿದ್ರು, ಚಿನ್ನಯ್ಯನಿಗೆ ನನ್ನ ಮುಂದೆನೇ ಬಟ್ಟೆ ಬಿಚ್ಚಿ ನಿಲ್ಲಿಸಿದ್ರು, ಹೆದರಿಸಿದ್ರು, ಬೆದರಿಸಿದ್ರು ಅನ್ನೋ ರೀತಿಯಾಗಿ ಸೈಮನ್ ಆಗಿರ್ಬೋದು, RG Manjunath, ಜೊತೆಗೆ inspector Manjunath Gowda, sub inspector Gunapal, ಇವರೆಲ್ಲರ ವಿರುದ್ಧವಾಗಿ ದೈಹಿಕ ಹಲ್ಲೆ, ಪ್ರಾಣ ಬೆದರಿಕೆ, ಸುಳ್ಳು ಸಾಕ್ಷಿ ಹೇಳುವಂತೆ ಮಾಡಿರ್ತಕ್ಕಂಥ ಒತ್ತಾಯದ ಒಂದು ಆರೋಪವನ್ನು ಅವ್ರು ಮಾಡ್ತಾ ಇದ್ದಾರೆ. ಸರ್, ನಾನು ಈ ಅರ್ಜಿ ಸಂಬಂಧವಾಗಿ ಒಂದಿಷ್ಟು ಕುತೂಹಲದ ಪ್ರಶ್ನೆಗಳನ್ನು ಕೇಳ್ತಾ ಹೋಗ್ತೇನೆ. ಯಾಕೆ ಆರಂಭದಿಂದ ನೀವು ಮಾಧ್ಯಮಗಳ ಮುಂದೆ ಮಾತನಾಡ್ಬೇಕಾದ್ರೆ ಪ್ರತಿ ಸರ್ನು SIT ಕೂಲ ಹೋಗ್ತಾ ಇದೆ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಮಾಧ್ಯಮಗಳಿಗೆ ನೀವು ಟಾಂಗ್ ಕೊಡ್ತಾ ಇದ್ದಾರೆ, ಈ ಅರ್ಜಿ ಯಾಕೆ ಈಗ ಅಂತ?
ಸರ್, ಮೊದಲನೇದಾಗಿ ಅವತ್ತಿಂದ ಹೇಳ್ತಾ ಇದ್ದೀನಿ ನಾನು ಎಲ್ಲ ಮಾಧ್ಯಮ ಮುಂದೆನೂ, ನಮ್ಮ ಮುಖದಲ್ಲಿ ಏನೋ ನಗೆ ಇರ್ಬೋದು, ಮನದ ಆಳದ ನೋವಿದೆ, ಅದು ನಿಮಗೆ ಶಾಪ ಆಗುವಂತ ಹೇಳ್ತಲೇ ಇದ್ದೀನಿ ನಾನು. ಒಂದನೇ ವಿಷಯ ಅದು. ಎರಡನೇದಾಗಿ, ನಮಗೇನಾದರೂ ನೋವಾದರೆ ನಮ್ಮ ನೋವು ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ, ನನ್ನ ಆತ್ಮೀಯರಿಗೆ ತುಂಬ ನೋವಾಗ್ತಾಯಿತ್ತು. ಅದಾಗಬಾರ್ದು, ಏನೇ ನೋವಿದ್ದರೂ ನಾವೇ ತಿಂದ್ಕೊಂಡಿರಬೇಕು. ಆ ಒಂದು ಕೆಲಸ ಮಾಡಿದೆ ಸರ್ ನಾನು. SIT 4/9/2025ರಂದು 2:30ಗೆ ನನಗೊಂದು ಫೋನ್ ಕರೆ ಬಂತು. ಅದರ ಪ್ರಕಾರ ಒಂದು 1 ಅವರ್ಗೆ ಬರ್ತೀನಿ ಅಂತೇಳಿ 3:30 4 ಗಂಟೆಗೆ ನಾನು ಕಚೇರಿ ಹೋದೆ ಸರ್. ಆವತ್ತು ನಡೆದ ಘಟನೆ ನಾನಾದರೂ ನಮ್ಮ ಹೋರಾಟಗಾರರಿಗೆ ಮಹೇಶಣ್ಣನವರಿಗೆ, ಮಹೇಶನ ಅನ್ನವರಿಗೆ, ಮತ್ತು ಯಾರೆಲ್ಲ ಇದ್ದರು ಸಾಯಂಕಾಲ ಅವರಿಗೆಲ್ಲ ಹೇಳಿದೆ ನಾನು, ಈ ಥರ ನನ್ನ ಮೇಲೆ ಅಟ್ಯಾಕ್ ಆಗಿದೆ, ಆದರೂ ಪರವಾಗಿಲ್ಲ, ಇನ್ನೂ ನೋವು ತಿನ್ಕೊಳ್ಳಿಕ್ಕೆ ರೆಡಿ ಇದ್ದೀನಿ, ಆದರೆ ಸತ್ಯ ಹೊರಗೆ ಬರಬೇಕು. ಇವಾಗ ನಾವು ತಿಂತಾ ಇರೋ ನೋವು ಏನೂ ಅಲ್ಲ. ಆ ಒಂದು ಹೆಣ್ಣು ಮಗಳು ಸೌಜನ್ಯ ಆಗಲಿ, ಪದ್ಮಲತಾ ಆಗಲಿ, ಇನ್ನೂ ಎಷ್ಟೋ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ. ನಾನೇ ಮೊನ್ನೆ ಕೊಟ್ಟ ವರದಿಯಲ್ಲಿ ಒಂದು ಲೆಟ್ರಲ್ಲಿ ಕೊಟ್ಟಿದ್ದೀನಿ, ಮರ್ಮಾಂಗಕ್ಕೆ ಬಟ್ಟೆ ತುಂಬಿಸಿರೋದು ನೋಡಿದವರು ಯಾರು, ಚಾಕು ಇರೋದು ಯಾರು, ಆ ನೋವನ್ನು ತಿಂತಿಲ್ವಲ್ಲ ಸರ್. ಅದಕ್ಕೋಸ್ಕರ ನಾನು ಹೇಳಿದೆ, ನಾನು ಎಷ್ಟು ಬೇಕಾದ್ರೂ ನೋವು ತಿನ್ನಿದ್ದೆ, ಸತ್ಯ ಹೊರ ಬರಬೇಕು. ಅದಕ್ಕೋಸ್ಕರ ನೆಗಾಡ್ಕೊಂಡು ಅವ್ರು ಇನ್ನೂ ಚೆನ್ನಾಗಿದ್ದಾರೆ ಅಂತ ಹೇಳಿದ್ರೆ ಒಂದು ಉದ್ದೇಶನ ಇನ್ನಾದರೂ ಮಾಡಲಿ, ಇನ್ನಾದರೂ ಕ್ಲಿಯರಾಗಿ ಕೆಲಸ ಮಾಡಲಿ, ಸತ್ಯ ಹೊರಗೆ ಬರಲಿ. ಇನ್ನೊಂದು ಕಡೆಯಿಂದ ಒಂದು ನಮಗೆ ನಾವು ನೋಯಿಸಿಬಿಟ್ಟು ಅವರಿಗೆ ನಾವು ನಮಗೆ ನೋಯಿಸ್ತಾ ಇದ್ವಿ ಅಂತೇಳಿ ಆದರೂ ಸತ್ಯ ಹೊರಗೆ ಬರಲಿಕ್ಕೆ ಅವರೊಂದು ಪ್ಲ್ಯಾನ್ ಇದ್ದರೆ ಅದಾದರೂ ಆಗಲಿ ಅಂತ ನಾನು ಹೇಳಿದೆ. ಈ ಹಿಂದೆ ನಾನು ಹೇಳ್ತಾ ಇದ್ದೀನಿ, ಕೆಲವೊಂದು ಸರಿ ಒಂದಲ್ಲ ನಮ್ಮ ಮೇಲೆ ಅಟ್ಯಾಕ್ ಮಾಡ್ಬೋದು, ನಮ್ಮನ್ನು ನೋಯಿಸ್ಬೋದು, ಆ ರೀತಿಯಲ್ಲಿ ಆದರೂ ಹೊರಗೆ ಬರ್ಬೋದು ಸತ್ಯ, ಅದಕ್ಕೆ ಆಗಿರ್ಬೋದು. ಅಂದರೆ ಅಪೋಸಿಟ್ ಯಾರೋ ಈ ಅತ್ಯಾಚಾರಿಗಳಿಗೆ ನಮ್ಮನ್ನು ನೋಯಿಸುವಾಗ ಅಯ್ಯ ಪರವಾಗಿಲ್ಲ, ಅವರ ಕಡೆ ಅವ್ರು ಹೊಡಿತಾ ಇದ್ದಾರೆ, ನಮಗೆ ಪರವಾಗಿದ್ದಾರೆ ಅಂತ ಆ ರೀತಿಯಲ್ಲ ಇವರು ಸತ್ಯ ಹಿಡ್ಕೊಳ್ಳಿಕ್ಕೆ ಹೋಗ್ತಾರೆ. ಇದು SIT ಇಲ್ಲ CID ಇಂಥ CBI ಸಂಸ್ಥೆಯ ಕೆಲಸ. ಆ ರೀತಿಯಲ್ಲಿ ಆಗ್ಬೋದು ಎಂಬ ಉದ್ದೇಶದಿಂದ ನಾನು ಈ ಥರ ಮಾತನ್ನು ಹೇಳ್ಕೊಳ್ಳೇ ಬಂದಿದ್ದೀನಿ ಸರ್ ನಾನು. ಆದರೆ ಒಂದು ವಿಷಯ, ಎಲ್ಲೋ ಪೊಲೀಸರು ಹೊಡೆದಿಲ್ಲ ಅಂತ ಮಾತ್ರ ಹೇಳಿದ್ರು. ನಾನು ಆಲೋಚನೆ ಮಾಡಿ ಭೀಮ ಅಲ್ಲ ಚಿನ್ನಯ್ಯ ಹೊಡೆದಿಲ್ಲ ಅಂತ ನಾನು ಹೇಳಿಲ್ಲ, ಪೊಲೀಸರು ಹೊಡೆದಿಲ್ಲ ಆ ಮಾತು ಮಾತ್ರ ಹೇಳಿದೆ ನಾನು. ಚಿನ್ನಯ್ಯ ನನಗೆ ಹೊಡೆದಿರೋದು, ಅದು ಅರ್ಥ ಮಾಡ್ಕೊಳ್ಳಿ. ಆ ಪೊಲೀಸರಂದರೆ ಎಲ್ಲರೂ ಕರೆಸಿ ನಿಲ್ಲಿಸಿ, ಅವನ್ನು ಕರೆಸಿ, ನನ್ನ ಬಟ್ಟೆ ಬಿಸಿ, ನನ್ನ ಬಟ್ಟೆ ಮಡಿಸಿ ಇಟ್ಟಿದ್ದೀನಿ ನಾನು, ಬಿಸಾಕಲ್ಲ ಅದು. ಆ ಬಟ್ಟೆ ಹಂಗೆ ಇಟ್ಟಿದ್ದೀನಿ. ಆ ಬಟ್ಟೆ ಬೇಕೇ ಬೇಕು, ಕೊನೆ ತನಕ ಬೇಕು ನನಗೆ, ಸತ್ಯ ಹೊರಬರೋ ತನಕ ಬೇಕು.
ಮತ್ತು ಈ ಪಾಯಿಂಟ್ಸ್ಗಳೆಲ್ಲ ಏನು ಸರ್? ದೈಹಿಕ ಹಲ್ಲೆ, ಪ್ರಾಣ ಬೆದರಿಕೆ, ಇದು ಯಾರು ಚಿನ್ನಯ್ಯ ನಿಮಗೆ ಮಾಡ್ತಾ ಇರೋದ, ಪೊಲೀಸ್ನವ್ರು?
ಚಿನ್ನಯ್ಯ ನನಗೆ ಹೊಡೆದಿರೋದು, ಚಿನ್ನಯ್ಯನಿಗೆ ಪೊಲೀಸರು ಹೊಡೆಯೋದು, ಚಿನ್ನಯ್ಯ ನನಗೆ ಹೊಡೆಯೋದು. ಬೇಕಿದೆ ಸರ್ ಇದು? ನಾನು ಕೇಳ್ಬೋದಲ್ಲ, ಕೇಳಿದಿನಲ್ಲ. ಇದೆಲ್ಲ ಆಗಿರೋದು ಕೆಲವೊಂದು ಮಾಧ್ಯಮದಿಂದ. ಅಂದರೆ ನಾನು ಕಾಡಿಗೆ ಹೋಗಿ ಮೆಟೀರಿಯಲ್ ತಂದಿದ್ದೆ ಅಂದರೆ ಮಾಧ್ಯಮವರು ಕನ್ಫರ್ಮ್ ಮಾಡಿದರು. ನಾನು ಅಂಥ ಗುಡ್ಡಕ್ಕೆ ಹೋಗಿಲ್ಲ, ನಾನು ತಂದಿಲ್ಲ ಅಂತ ಮತ್ತೆ ಮತ್ತೆ ಹೇಳ್ತಾರೆ. ಆದರೆ ಇವರು ಅದಿಲ್ಲ, ಜಯಂತೆ ಜಯಂತೆ SIT ಅವರು ಹೇಳಿದರು, ನಾವು SIT ಪ್ರಾರಂಭ ಆದ ಎರಡನೇ ದಿನಕ್ಕೆ ತನಿಖೆ ಪ್ರಾರಂಭ ಆಗೋದು ನನ್ನ ವಿರುದ್ಧ ಅಂತ, ನಾನು ಯಾರಂತ ಇದನ್ನೇ ಹೇಳ್ತಾ ಇದ್ದಾರೆ, ಅದನ್ನು ಹೇಳ್ತಾ ಇದ್ದಾರೆ. ಲೇ ನಿನ್ನ ತಮ್ಮನ್ನು ಸಮೇತ ಬಿಟ್ಟಿಲ್ಲ. ಹೌದು ಸರ್, ನನ್ನ ತಮ್ಮನ ನನ್ನ ಅಪ್ಪನೂ ತಪ್ಪಿದ್ರೆ ಬಿಡಲ್ಲ ಸರ್ ಅಂತ ಹೇಳಿದ್ದೀನಿ. ನೀವೇನು ಕೇಳಿ ಅದು ಕೇಳ್ತಾ ಇದ್ದೀನಿ ನಾನು. ನೀವೇನು ಶಿಕ್ಷೆ ತಗೊಳ್ತಿರೋದು, ಇನ್ನೊಬ್ಬರ ತಲೆ ಮೇಲೆ ನಾನು ಕಟ್ಟಲಿಕ್ಕೆ ತಯಾರಿಲ್ಲ. ಏನೇ ಪಾಪ ನಾನು ತಿಂತೀನಿ, ಅವರ ಶಾಪ ನನ್ನ ಮಕ್ಕಳಿಗೆ ಬರಬಾರ್ದು ನಾನು ಹೇಳ್ತಾ ಇದ್ದೆ ಸರ್. ಅದಕ್ಕೆ ಇಷ್ಟೆಲ್ಲ ಆಗಿರೋ ಸರ್. ಇವಾಗ ನಾನು ನೋಡಿದರೆ ಕೊನೆಯ ಪಕ್ಷದಲ್ಲಿ ನಮ್ಮ ಮನೆಯವ್ರನ್ನ ಕರೆಸೋದು, ಮನೆಯವ್ರ ಕರೆಸಿ ಸ್ಟೇಟ್ಮೆಂಟ್ ಎಂಡ್ ಮಾಡ್ತಾ ಇಲ್ಲ, ಮಗಳ ಸ್ಟೇಟ್ಮೆಂಟ್ ತಗೊಂಡಿರೋದು, ಮಗಳ ಹತ್ರ ಒತ್ತಾಯಪೂರ್ವಕವಾಗಿ ನೀನು ವೀಡಿಯೋ ರೆಕಾರ್ಡಲ್ಲಿ ತಮ್ಮ ವೀಡಿಯೋ ಮಾಡಿದಾನಂತ ಹೇಳ್ಬೇಕಂತ ಹೇಳ್ತಾ ಇರೋದು, ಇದೆಲ್ಲ ನೋಡುವಾಗ ಎಲ್ಲೋ ಒಂದು ಕಡೆ ಟ್ವಿಸ್ಟ್ ಆಗ್ತಾ ಇದೆ. ಅದು ಅಲ್ಲದೆ ನಮಗೆ ಏನಂತ ಆರೋಪಿ ಸ್ಥಾನ ನಿಲ್ಲಿಸಿಬಿಟ್ಟು ನಮ್ಮನ್ನು ಬಂಧನ ಮಾಡುವ ರೀತಿ ನೋಡ್ತಾ ಇದ್ದಾರೆ. ಇದೆಲ್ಲ ನೋಡುವಾಗ ಟೋಟಲಾಗಿ ಆವಾಗ ನಾವು SITಗೆ ಒಂದು ಸಹಕಾರ ಕೊಡೋಣ ಅಂತ ಎಷ್ಟೇ ನೊಂದರೂ ನಾವು SITಗೆ ಸಹಕಾರ ಕೊಡ್ತಾ ಇದೆ, ಅದು ಆಗ್ತಾ ಇಲ್ಲ ಅಲ್ಲಿ. ಇನ್ನಾದರೂ ನಾನು ಬಿಚ್ಚಿಡಿದ್ರೆ ತೊಂದರೆ ಆಯ್ತಲ್ಲ. ಇವಾಗ ಏನೋ circle inspector Madikeri Ganapathi sir ಅವರು ಸತ್ತಂಗೆ ಜನಗೆ ತಿಳಿಸಲು ಸಾಯಬಾರ್ದು, ಅವರು ಕೊಲೆ ಮಾಡಲಿಕ್ಕೂ ತಯಾರಿದ್ದಾರೆ ಇನ್ನು. ಅದಕ್ಕೋಸ್ಕರ ಇವಾಗ ಇದನ್ನು ಕೊಟ್ಟಿರ್ತೇನೆ ಸರ್.
ಏನೆಲ್ಲ ಹಿಂಸೆ ಕೊಡ್ತಿದ್ರು ಸರ್ ನಿಮ್ಮ ಕಣ್ಣು ಮುಂದೆ ಚಿನ್ನಯ್ಯಂಗೆ?
ಚಿನ್ನಯ್ಯನಿಗೆ ಹೊಡೆದಿರೋದು, ಲಾಠಿಯಲ್ಲಿ ಹೊಡೆದಿರೋದು.
ಲಾಠಿಯಲ್ಲಿ ಹೊಡೆದು, ಲಾಠಿಯಲ್ಲಿ ಓಡಿಸಿ ಅವನಿಂದ ನಡೆಸಿ. ಆವಾಗ ಅವನಿಗೆ ಎಷ್ಟು ನೋವಾಗಿರ್ಬೋದು, ಆ ನೋವಿಂದ ನನಗೆ ಹೊಡಿತಾ ಇರೋದು. ಇವರೆಷ್ಟು ಬುದ್ಧಿವಂತರಲ್ಲ, ಇವರೇ ಕರೆದು ಓಡಿಸ್ಬೋದಿತ್ತಲ್ಲ ಸರ್. ನಾನು ಸತ್ಯ ಹೇಳೋದಿದ್ದರೆ ಅವನಿಂದ ಓಡಿಸ್ಬೇಕಿತ್ತು ಅವರಿಗೆ. ಆಗ ನಾನು ಕೇಳ್ತಾ ಇರೋದು, ನನ್ನ ಮುಂದೆನೇ ಅವನಿಗೆ ಹೊಡೆಯೋದಾದರೆ ಈ ಒಂದು ವಿಷಯವನ್ನು ತಿರುಚಲಿಕ್ಕೋಸ್ಕರ ಅವನು ಎಷ್ಟು ಏಟು ಹೊಡೆದಿರ್ಬೋದು. ಎಲ್ಲರೂ ಕೇಳ್ತಾಯಿದ್ರು, ಅಲ್ಲ ವಕೀಲ ಒಟ್ಟು ಇದ್ರಂತೆ. ಇಲ್ಲ, ವಕೀಲರು ಯಾವತ್ತೂ ಒಟ್ಟಿರಲಿಲ್ಲ. ಬೆಳಿಗ್ಗೆ 10 ಗಂಟೆ ಕರ್ಕೊಂಡು ಹೋದರೆ 1-2 ಗಂಟೆ ತನಕ ಅವನ್ನು ಸಪ್ರೇಟ್ ರೂಮಿಗೆ ಕರ್ಕೊಂಡೋಗಿ ಎಲ್ಲ ಟ್ರೈನಿಂಗ್ ಕೊಡ್ತಾಯಿದ್ರು. ಅದು ಹೊಡಿತಾ ಬಳಿತಾದ್ರೆ ಗೊತ್ತಿಲ್ಲ. ಸಾಯಂಕಾಲ ಅದೇ ಥರನೇ ಕರ್ಕೊಂಡು ಬಂದ ನಂತರ ವಕೀಲೆಲ್ಲ ಒಳಗೆ, ಇವರು ಮಾತ್ರ ಕರ್ಕೊಂಡು ಹೋಗ್ತಾಯಿದ್ರು. ಅಲ್ಲಿ ತಪ್ಪಾಗಿರೋದು, ಅಲ್ಲಿ ತಪ್ಪಾಗಿ ನಮಗೆ ಇದೆಲ್ಲ ಗೊತ್ತಿತ್ತು ಸರ್, ಮೊದಲೇ ಗೊತ್ತಿತ್ತು. ಆದರೂ ಬೇಡ, ಸತ್ಯ ಹೊರಗೆ ಬರಲಿ, ನಾವು ಯಾವ ತ್ಯಾಗಕ್ಕೂ ಸಿದ್ಧ ಇದ್ದೀವಿ. ನಾವು ಹೊರಡು ಇದನ್ನೇ ಹೇಳಿರ್ತಾನೆ, ನಾವು ಇಳಿದ್ರು ಸಮುದ್ರಕ್ಕೆ, ಅದು ಹೊರಗೆ ಬರ್ತೀವ ಒಳಗೆ ಹೋಗ್ತೀವ ಅಂತ ಗೊತ್ತಿಲ್ಲ. ಈ ಸಂದರ್ಭದಲ್ಲಿ ಈ ಥರ ಬೇಕಿತ್ತು ಅವರಿಗೆ ಕೇಳ್ಬೋದು. ಕೇಳಿ ಆ ನಂತರ ಅವರಿಗೆ ನಾವು ಗೊತ್ತಾಯಿತು ಇದು ಸರಿ ಆಗ್ತಾ ಇಲ್ಲ ಅಂತ. ಮತ್ತೆ ನಾನು ಹಾಸ್ಪಿಟ್ಲಿಗೆ ಹೋದೆ. ಅಂದರೆ ಅವತ್ತು ಅಂದರೆ ಮಾಧ್ಯಮದಲ್ಲಿ 2:30 ತನಕ ಅಂತ ಬರ್ತಾಯಿತ್ತು, 2:30 10:30ಗೆ ನಾವು ಬಿಟ್ಟಿದ್ದರು. ನಾವು ಆ ಲೆಟ್ರಲ್ಲಿ ಸುಳ್ಳು ಬರೆದುಬಿಟ್ಟು ನಾನು ಯಾರ ತೇಜೋವಧೆ ಮಾಡಲಿಕ್ಕೆ ಹೋಗ್ತಾ ಇಲ್ಲ, ಇದ್ದ ವಿಷಯವನ್ನೇ ನಾನು ಪ್ರಸ್ತಾವನೆ ಮಾಡೋದು. ತುಂಬ ಜನ ಕೇಳ್ತಾಯಿದ್ರು, ಅಯ್ಯೋ ಇದು ಇವ ಏನಕ್ಕೆ ಕೊಟ್ಟರು, ಇದು ಏನೋ ಒಂದು ಗಿಮಿಕ್. ಇಲ್ಲ, ಆ ಬಿಲ್ಕುಲ್ ಗಿಮಿಕ್ಗೋಸ್ಕರ ಕೊಟ್ಟೇ ಇಲ್ಲ, ಅದು ಕೊಡೋದೂ ಇಲ್ಲ. ನಾವು ಎಷ್ಟೇ ದೊಡ್ಡ ಅಧಿಕಾರಿ ಆಗಲಿ ಸಣ್ಣ ಅಧಿಕಾರಿ ಆಗಲಿ ಅವ್ರನ್ನ ಆ ಥರ ತೇಜೋವಧೆ ಮಾಡೋ ಕೆಲಸ ನಾವು ಮಾಡಿಲ್ಲ, ಇನ್ನು ಮಾಡುವುದೂ ಇಲ್ಲ. ನಾನು ಇಂದಿನ ತನಕನೂ ನಿಷ್ಠೆಯಿಂದ, ಅಷ್ಟು ಧೈರ್ಯ ಇದೆ, ನಿಷ್ಠೆಯಿಂದ ನನ್ನ ಕರ್ತವ್ಯ ನಾನು ಮಾಡ್ಕೊಂಡು ಬಂದೀನಿ. ಸಮಾಜ ಹೋರಾಟ ಅಂದರೆ ಏನು ಹೋರಾಟ ಎಂಬುದು ಉಳಿದವರಿಗೆ ಮಾರ್ಗದರ್ಶನ ಆಗಬೇಕೆಂಬುದು ಕೆಲಸ ಮಾಡಿರೋ ಹೊರತು ಇನ್ನೊಬ್ಬರ ಎಂಜಲ ಕಾಸಿಗೆ ಕೈ ಚಾಚೋದು, ಇನ್ನೊಬ್ಬರಿಗೆ ತೇಜೋವಧೆ ಮಾಡಿ ಅವನ್ನು ಏನು ಕೀಳುಮಟ್ಟಕ್ಕೆ ಇಳಿಸೋ ಆ ಕೆಲಸ ಹಿಂದಿನ ತನಕ ಮಾಡಿಲ್ಲ. ಅದರಿಂದ ಒಂದು ನೋವಿದೆ, ಈ ರೀತಿ ಆಗುವಾಗ ಒಂದಿಷ್ಟು ನೋವಿದೆ. ಕೇಳ್ಬೋದು, ಮೊನ್ನೆ ಕೇಳಿದ್ರಲ್ಲ, ನನ್ನ ಕರೆಸಿದ್ರಲ್ಲ, ನೀನು ಹೇಳಿದ್ರಲ್ಲ ಸತ್ಯ, ಅದಕ್ಕೋಸ್ಕರ ನೀನು ಸಾಕ್ಷಿ ಮಾಡ್ತೀನಿ ಅಂತ. ಸಾಕ್ಷಿ ಮಾಡಿ ಗಿರೀಶ್ ಮಠನವರನ್ನು ಮಹೇಶನನ್ನು ಜೈಲಿಗೆ ಕಳಿಸ್ತೀನಿ ಅಂತ. ಸತ್ಯ ಹೇಳಿದ್ರೆ ಮಹೇಶನ ಇದರ ವಿಷಯನೇ ಗೊತ್ತಿಲ್ಲ ಸರ್. ನಾನು ಮೊನ್ನೆನೂ ವಕೀಲರಿಗೆ ಕೇಳಿದೆ, ನಮ್ಮವರಿಗೆ, ನನಗೆ ಗೊತ್ತಿದ್ದ, ನನಗೆ ವಿಷಯನೇ ಗೊತ್ತಿಲ್ಲ. ನಾನು ಹೇಳ್ತಾ ಇದ್ದೆ ಅವತ್ತಿಂದ ನನಗೆ ವಿಷಯ ಗೊತ್ತಿಲ್ಲ, ಅವ್ರನ್ನ ಕಳಿಸ್ಬೇಕಲ್ಲ ನಾನು. ಹೇಳಿದೆ ಆವಾಗ ಅವ್ರು ಕೇಳಿದೆ, ನಾನು ಸಾಕ್ಷಿ ಆದರೆ ಅವರಿಬ್ಬರು ಜೈಲಿಗೆ ಕಳಿಸ್ತೀವಿ ಅಂತ. ಅಲ್ಲಿ ಗೊತ್ತಾಯ್ತು ಇವರ ಆಟ ಸ್ಟಾರ್ಟ್ ಆಯ್ತಂತ. ಅಲ್ಲಿಂದ ನಾನು ಸ್ವಲ್ಪ ಟ್ವಿಸ್ಟ್ ಆದೆ. ಅಲ್ಲಿ ನಾನು ಹೇಳಿದೆ, ಅವರು ಹೊರಗಿದ್ದರು ಅವರೊಟ್ಟಿಗೆ, ಅವರು ಒಳಗೆ ಹೋದರು ಅವರೊಟ್ಟಿಗೆ ಅಂತ. ಅದಕ್ಕೋಸ್ಕರನೇ ಇಷ್ಟೆಲ್ಲ ಆಟ ಆಡ್ತಾರೆ. ತಿರ್ಗಾ ನೋಟಿಸ್ಗೋಸ್ಕರ ಮನೆ ಬಂದರು. ಮನೆ ಬಂದು ನೋಟಿಸ್ ಅಂಟಿಸಿ ಹೋಗ್ಬೋದಲ್ಲ ಸರ್ SIT ಅವರಿಗೆ. SIT ಅವರು ಬರುವ ವಿಷಯ ಯಾರಿಗೂ ಗೊತ್ತಿಲ್ಲ, ಯಾವನಿಗೂ ಗೊತ್ತಿಲ್ಲ. SIT ಅವರು ಮನೆಗೆ ಬರೋ ಮುಂಚೆ ಮನೆ ಹತ್ರ ಮಾಧ್ಯಮದಲ್ಲಿದ್ದಾರೆ. SIT ಅವರು ಬಂದು ಅಂಟಿಸಿ ಒಂದು ಫೋಟೋ ತೆಗೆದು ಹೋದರೆ ಮುಗೀತು ಅವ್ರದ್ದು ಕೆಲಸ. ಆದರೆ ಅವರು ಬರುವ ಮುಂಚೆ ಮಾಧ್ಯಮದ ಇರಬೇಕಾದ್ರೆ ಇವರೆಲ್ಲ ಸೇರಿ ನಮ್ಮನ್ನು ಒಂದು ಕಡೆಯಿಂದ ಒಡೆದು ಮುಗಿಸ್ಬೇಕಂತ ಪ್ಲ್ಯಾನ್ ಮಾಡಿದ್ರಲ್ವ ಸರ್. ಆವತ್ತಿಂದ ನಾನು ಹೇಳಿದೆ, ಇನ್ನೂ ನಾನು ಇದನ್ನು ನೋಡ್ಕೊಂಡಿರಲಿಕ್ಕೆ ಆಗಲ್ಲ ಅಂತ ಬಂದ ಅಧಿಕಾರಿಗೂ ಫೋನ್ ಮಾಡಿ ಹೇಳಿದೆ, ನೇರವಾಗಿ ಫೋನ್ ಮಾಡಿದೆ, ಸರ್ ನಿಮ್ಮಿಂದ ಏನು ಆತೆ ಅದೆಲ್ಲ ಮಾಡಿ, ನಾನು ಒಂದು ವಿಷಯ ಹೇಳ್ತೀನಿ ಅಂತ ಹೇಳಿದೆ.
ಮಾಧ್ಯಮದವ್ರಿಗೆ ಹೇಳಿದೆ, ನನ್ನದು ಎಷ್ಟು ಬೇಕಾದ್ರೂ ಫೋಟೋ ಹಾಕಿ, ಏನೇ ಬಾಕಿ ನನ್ನ ಯಾವ ರೀತಿ ತೇಜೋವಧೆ ಮಾಡಿ ನಾನು ತಯಾರಿದ್ದೀನಿ, ಆದರೆ ಮನೆಗೆ ಮುಟ್ಟಿದರೆ ಮಾತ್ರ ನಾನು ನಿಲ್ಲಲ್ಲ ಅಂತ ಹೇಳಿದ್ದೀನಿ. ಅವತ್ತೇ ಹೇಳಿದೆ SIT ಅವರಿಗೆ, ನೋಡಿ ಸರ್ ನಿಮಗೆ ಏನು ಮಾಡ್ಬೋದು, ಕೊನೆಗೆ ನಾನೊಂದು ಎಣ ಮಾಡ್ಬೋದು ಅಷ್ಟೇ ತಾನೇ. ಎಣ ಮಾಡಿದರೆ ಆ ಎಣ ಆದ ನಂತರ ಕರ್ಮ ಮಾಡ್ತೀವಲ್ಲ, ಅದು ನಿಮ್ಮಿಂದ ಆಗಲ್ವಲ್ಲ, ಅದು ನನ್ನ ಕುಟುಂಬದಿಂದ ಆಗಬೇಕು ಅಷ್ಟೇ ತಾನೇ ಸರ್. ಹಿಂಗೇನೇ ಹೇಳಿದ್ದೀನಿ. ಹೌದು ಸರ್, ಏನಕ್ಕೆ ಜಯ? ಹೌದು ಸರ್, ಆಗಿರೋ ವಿಷಯ ಹೌದು, 100ಕ್ಕೆ 100% ಸತ್ಯ. ಆ ಭೀಮಾ ಚಿನ್ನ ಹೇಳಿದ್ರು ಸತ್ಯನೇ. ನಾನೊಬ್ಬ ಹೋರಾಟಗಾರನಾಗಿ ಸತ್ಯನಿಷ್ಠೆಯಿಂದ ಇರುವಂಥ ಅಲ್ಲಿಂದ ಅಲ್ಲಿರುವ ಪ್ರತಿಯೊಬ್ಬರನ್ನು ಕೊಟ್ಟಿದ್ದಾರೆ. ಯಾವ ಯಾವ ಮಾಹಿತಿ ಏನೆಲ್ಲ ಬೇಕೆಲ್ಲ ಕೊಟ್ಟಿದ್ದೀವಿ. ಅದು ಅಲ್ಲದೆ ಆ ಪತ್ರದಲ್ಲಿ ಸರ್ ನಾನೇ ಕೊಟ್ಟಿರೋದು, ಯಾರು ಯಾರು ಏನು ಅಲ್ಲಿ ಒಂದು 20 ಜನ ಹೆಸರನ್ನು ಕೊಟ್ಟಿದ್ದೀನಿ ನಾನು. ಆದರೆ ಒಬ್ಬನ್ನು ಕರೆಸಿ ಕೂರಿಸೇ ಸಾಕು ಸರ್, ಸತ್ಯ ಹೊರಗೆ ಬರುತ್ತೆ. ಒಬ್ಬನೇ ಒಬ್ಬನ್ನು ಕರೆಸಿ ಕೂರಿಸಿ ವಿಚಾರಣೆ ಮಾಡಿ, ಅಲ್ಲ ನನಗೆ ವಿಚಾರಣೆ ಮಾಡಿದಂಗೆ ಮಾಡಿ, ಸತ್ಯ ಹೊರಗೆ ಬರುತ್ತೆ. ಅದು ಮಾಡಿಲ್ಲ ಏಕೆ ಸರ್? ಅದೆಲ್ಲ ನೋವಾಗ್ತಾ ಇದೆ. ಆ ಲೆಟ್ರ್ ಕೊಡುವತ್ತೆ ನನಗೆ ಅಷ್ಟೊಂದು ಕೆಟ್ಟ ಪದ ಬೈತಾ ಇದ್ದಾರಲ್ಲ, ಇಷ್ಟೆಲ್ಲ ಮಾಡೋದು ಸಾಲದ, ಇನ್ನೇನು ಮಾಡ್ತಿದ್ಯಾ, ಏನು ದೊಡ್ಡವರ ವಿರುದ್ಧನ, ಏನೋ ಗುರುಗಳ ಗುರು ಸ್ವಾಮೀಜಿ ಏನೋ ಒಂದು ಮಾತು ಹೇಳ್ತಾಯಿದ್ರು. ಆ SIT ಇದೇನಕ್ಕೆ ಬೇಕು? ಅವರಿಗೆ ತನಿಖೆ ಮಾಡಲಿಕ್ಕೆ ಬಂದರು, ತನಿಖೆ ಮಾಡ್ಬೇಕು ತಾನೆ. ಅದು ಯಾರೇ ಇರಲಿ, ಅವ್ರ ಅಪ್ಪನೇ ಆಗಿರಲಿ, ನಾನು ಅದನ್ನೇ ಹೇಳ್ದೆ. ನನ್ನ ಅಪ್ಪ ಆದರೂ ತಪ್ಪು ಮಾಡಿ ತಪ್ಪಂತ ಹೇಳ್ತಾ ಇದ್ದೀನಿ, ನಾನು ತಪ್ಪು ಮಾಡಿ ತಪ್ಪಂತ ಹೇಳ್ತಾ ಇದ್ದೀನಿ, ಇಲ್ಲ ಅಂತ ಹೇಳಲ್ಲ, ಸಮರ್ಥ ಮಾಡಲಿಕ್ಕೆ ಹೋಗಲ್ಲ. ಅದೇ ಕೆಲಸ ಅವ್ರು ಮಾಡಬೇಕಲ್ಲ ಸರ್, ಏನಕ್ಕೆ ಮಾಡಿಲ್ಲ ಸರ್? ಕೆಟ್ಟ ಪದ ಇದು, ಅದು ದೊಡ್ಡದಾಗಿ ನನ್ನ ಮನಸ್ಸಲ್ಲಿದೆ, ಸುಳೆ ಮಗನೇ ಬೋಳಿ ಮಗನೇ ಅಂತ ಕರೆದಿರೋದು. ಏನು ಅವರ ಎಂಜಲ ಕಾಸಿಲ್ಲ ಬಿದ್ದಿದ್ದೀನಾ ನಾನು? 1 ರೂಪಾಯಿ ಅವರಿಂದ ಯಾರಿಂದಲೂ ತಿಂದುಬಿಟ್ಟು ನಾನು ಅದು ಸಂಪಾದನೆ ಮಾಡಿ ಕಿತ್ತು ತಂದು ನನ್ನ ಮಕ್ಕಳಿಗೆ ಊಟ ಹಾಕಿಲ್ಲ, ನಾನು ಬದುಕಿಲ್ಲ, ಮತ್ತೇನಕ್ಕೆ ಸುಳೆ ಮಗ ಅಂತ ಕರಿಬೇಕು? ಅವತ್ತೇ ನಾನು ಮನಸ್ಸಲ್ಲಿ ಇಟ್ಕೊಂಡೆ, ಇದು ಇವತ್ತಲ್ಲ ನಾಳೆ. ನಾನು ಹೇಳಿದ್ದೀನಿ, ಈ ಹಿಂದಿನ ಮೋಹಿತರಿಗೆ ಹೇಳಿದೆ, ನಮ್ಮ ವಕೀಲರಿಗೆ ಹೇಳಿದೆ ನಾನು, ಸರ್ ನನಗೆ ಗೊತ್ತಿಲ್ಲ ಯಾವಾಗ ನಾನು ಟೆಸ್ಟಾಗಿ ಗೊತ್ತಾಗಲ್ಲ, ಸತ್ಯ ಹೊರಗೆ ಬರಲಿಕ್ಕೆ ನಾನು ಕಾಯ್ತಾ ಇದ್ದೀನಿ ಸರ್. ಲಾಸ್ಟ್ ಮೂಮೆಂಟ್ ಆದರೆ ನಾನು ಇದ್ದ ವಿಷಯ ನಂದು ಏನಿದೆ ಅದನ್ನು ಇಡೀ ಪಬ್ಲಿಕ್ಕಿಗೆ ಹೇಳ್ಬಿಡ್ತೀನಿ, ಕಾನೂನು ಪ್ರಕಾರ ಹೋರಾಟ ಮಾಡ್ತೀನಿ ಅಂತಲೇ ಹೇಳಿದ್ದೀನಿ ಸರ್. ಅದು ಇವತ್ತು ಹೇಳ್ದಲ್ಲ, ಅವತ್ತೇ ಹೇಳಿದ್ದೀನಿ. ಅವತ್ತು ಮಹೇಶನಾದ್ರಷ್ಟು ಹೇಳಿದ್ರು ಕಂಪ್ಲೇಂಟ್ ಕೊಡೋ ಅಂತ. ಮೋಹಿಂತಿಯವರಿಗೆ ಹೇಳಿದ್ರು, ಅವ್ರು ಕೇಳಿದ್ರು, ಅವ್ರು ನಾನು ಏನಕ್ಕೆ ಬೇಡ, ಸತ್ಯ ಹೊರ ಬರಲಿ, ಈ ನನ್ನೊಂದು ದೂರಿಂದಾಗಿ ಇನ್ನೂ ಅಲ್ಲಿ ದೊಡ್ಡ ವಿಷಯ ಆಗೋದು, ತಿರ್ಗಿ ನಮ್ಮವ್ರನ್ನ ಉಳಿದವ್ರನ್ನ ಕರೆಸೋದು, ಅವ್ರನ್ನ ಕರೆಸಿ ಅವರ ಮೇಲೆ ಅಟ್ಯಾಕ್ ಮಾಡೋದು, ನಮ್ಮ ಒಂದು ಇದೇ ಇದೆಯಲ್ಲ ಪೊಲೀಸರು ಗೊತ್ತಲ್ಲ, ಒಂದು ಗ್ರಜ್ಜಿದ್ದರೆ ಇನ್ನೊಬ್ಬರ ಮೇಲೆ ಮುಗಿಸೋದು, ನನ್ನಿಂದ ಇನ್ನೊಬ್ಬರಿಗೆ ಅನ್ಯಾಯ ಆಗಬಾರ್ದು ಎಂಬ ಉದ್ದೇಶ ಮಾತ್ರ ಸರ್ ಅವತ್ತು ಕೊಟ್ಟಿಲ್ಲ. ಎಲ್ಲ ಕೊಡ್ಬೋದಿತ್ತು, ಸುಮ್ಮನೆ ಇದ್ದೆ. ಇವತ್ತು ಕೊಡುವ ಸಂದರ್ಭ ಅಂತೂ ಕೊಟ್ಟೆ ನಾನು. ನನ್ನ ಮಗಳನ್ನ ಕರೆಸಿರೋದು, ಮತ್ತು ಮನೆಯವ್ರನ್ನ ಕರೆಸಿರೋದು, ಅವರಿಗೆ ತೊಂದರೆ ಕೊಡ್ತಾರೋ, ಇದು ಏನೋ ಸ್ಟೇಟ್ಮೆಂಟ್ ಎಂಡ್ ಮಾಡ್ತಾ ಇರೋದು, ಇದಕ್ಕಿಂತ ಸ್ವಲ್ಪ ಕೊಡಲೇಬೇಕಾದ ಬಂದು ಅದು ಅಲ್ಲ. ಒಂದು ಪ್ರಕರಣ ಇವಾಗ ನ್ಯಾಯಾಲಯಕ್ಕೆ ಬಂತು. ನ್ಯಾಯಾಲಯಕ್ಕೆ ಬರುವಾಗ ಇನ್ನು ನ್ಯಾಯಾಲಯ ಮುಖಾಂತರ ನಮಗೆ ಏನಿದ್ರು ಅಲ್ಲಿ ಕೊಡ್ಬೋದು. ರಾಜಕೀಯ ಪ್ರಭಾವ ಎಷ್ಟಿದೆ ಅಂತ ನಮಗೆ ಹೋರಾಟ ಗೊತ್ತು, ಏನಾಗ್ತದೆ ಗೊತ್ತು, SIT ಎಷ್ಟು ಪ್ರಭಾವ ಆಗ್ತದೆ ಗೊತ್ತು. ಅದನ್ನು ನಾನು ಹೇಳ್ತೇನೆ, SIT ಪ್ರಭಾವ ಕೊಡಬೇಡಿ, ಬಿಡಿ, ಅವ್ರ ಕೆಲಸ ಮಾಡಲಿಕ್ಕೆ ಬಿಡಿ. ಮತ್ತು ಇನ್ನೊಂದು ಹೇಳ್ತಾ ಇದ್ದೆ ನಾನು, ಅಲ್ಲಿದ್ದ ಅಧಿಕಾರಿಗೂ ಹೇಳ್ತಾ ಇದ್ದೆ, ಆ ಮಂಜುನಾಥ ಸ್ವಾಮಿಯ ಅಣ್ಣಪ್ಪ ಸ್ವಾಮಿಯ ಶಾಪ ಇಟ್ಕೊಂಡು ಹೋಗಬೇಡಿ. ನೀನು ನೋಡಿ ಒಂದೊಂದು ವೀಡಿಯೋಲ್ಲಿ ಒಂದೊಂದು ಪಾಯಿಂಟ್ ಕೊಟ್ಟಿದ್ದೀನಿ, ಎಲ್ಲಿ ಕೊಡಬೇಕು ಅಲ್ಲಿ ಕೊಟ್ಟಿದ್ದೀನಿ ನಾನು. ಶಾಪ ಹಿಡ್ಕೊಂಡು ಹೋಗಬೇಡಿ, ತನಿಖೆ ನಡೆಸಿ ಅಂತ. ಇವಾಗ ಶಾಪ ಹಿಡ್ಕೊಂಡು ಹೋಗ್ತಾ ಇದ್ದಾರೆ ಸರ್. ಹಾಂ, ಬೇಕಾದ್ರೆ ನಾನು ಹೇಳೋದು ಸುಳ್ಳು ಅಂತ ಇದ್ದರೆ ಬರಲಿ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಮುಂದೆ ಹೇಳಲಿ.
ಆ ಇನ್ನೊಬ್ಬರು SP ಇದ್ದಾರಲ್ಲ, ಅವರು ಬರಲಿ, ಅವರ ನಮ್ಮೂರಲ್ಲಿ ಅವ್ರಿಗೆ ಬೇಕಾದ ದೊಡ್ಡ ಒಂದು ಕ್ಷೇತ್ರ ಇದೆ, ಬರಲಿ, ಹೇಳ್ತೀನಿ ನಾನು. ಅವ್ರು ಹೇಳಿ ನನ್ನ ಮುಂದೆ, ನನಗೆ ಅವನಿಂದ ನನಗೆ ಓಡಿಸಿಲ್ಲ ಅಂತ ಹೇಳಲಿ ಸರ್.
ಜೊತೆಗೆ ಈ ಅರ್ಜಿಯಲ್ಲಿರ್ತಕ್ಕಂಥ ಪ್ರಮುಖ ಅಂಶಗಳು, ಇದಾದ ನಂತರ ಏನು ಮುಂದಿನ ನಡೆ ಏನು? SIT ತನಿಖೆ ಮುಂದುವರಿಬೇಕು ಅಂತ ಇಷ್ಟಪಡ್ತಿದ್ರ ಅಥವಾ ಇದು ಸ್ಟಾಪ್ ಆಗಲಿ ಅಂತ ಇಷ್ಟಪಡ್ತಿದ್ರ?
ಸರ್, ಯಾವುದೇ ಕಾರಣಕ್ಕೂ SIT ಬಂದಾಗಬೇಕಾ ಉದ್ದೇಶ ನಮ್ಮ ಸೌಜನ್ಯ ಪರ ಹೋರಾಟಗಾರರಿಗೆ ಇಲ್ಲ. SIT ಬೇಕು, ಇರಬೇಕು, ಆದರೆ ನಿಷ್ಠಾವಂತ ಅಧಿಕಾರಿಗಳನ್ನು ನೇಮಕ ಮಾಡಬೇಕು. ನನ್ನಿಂದ ಹೌದು, ನನ್ನಿಂದ ಇಲ್ಲ, ಈ ಒಂದು SIT ಹೆಸರನ್ನು ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆ, ಅದು ಉಳಿಬೇಕು, ಅಧಿಕಾರಿಗಳ ಹೆಸರು ಉಳಿಬೇಕು.
ಆಗಬೇಕು ಇದು.
ಈ ಒಂದು SITಯಿಂದಾಗಿ ಅವ್ರಿಗೂ ಅಲ್ಲಿರೋ 3-4 ಜನರು ಮಾಡೋ ಕೆಲಸಕ್ಕೆ ಅವ್ರು ಎಣಿಸ್ಬೋದು, ಏನು ನಾವೇನೋ ದೊಡ್ಡವರಿಗೆ ಉದ್ಧಾರ ಮಾಡೋದು ಅಲ್ಲ, ಇಡೀ ಇಲಾಖೆಗೆ ಕೆಟ್ಟ ಹೆಸರು ಬರ್ತಾಯಿದೆ. ಅದನ್ನು ಉಳಿಸ್ಬೇಕು, ಅದು ನಮ್ಮ ಪ್ರಯತ್ನ. ಅದು ಚೇಂಜ್ ಮಾಡಲೇಬೇಕು ಸರ್. ನಿಷ್ಠಾವಂತ ಅಧಿಕಾರಿ ಬರಬೇಕು, ಸತ್ಯಾಸತ್ಯ ಘಟನೆ ಪ್ರತಿಯೊಂದು ಹೊರಗೆ ಬರಬೇಕು, ಇದು ಉದ್ದೇಶ. ಯಾವುದೇ ಕಾರಣಕ್ಕೂ SIT ಬಂದ್ ಮಾಡಲಿಕ್ಕೆ ನಾವು ಯಾವುದೇ ಅರ್ಜಿ ಹಾಕಿಲ್ಲ. ಅವ 39 ಹಾಕಿರೋದೇನಂತ 39ಲ್ಲೇ ನಮ್ಮ ದೂರು ಇರೋದು, ನಮ್ಮನ್ನು ಬಂಧನ ಮಾಡ್ತಾ ಇರೋದು. ಆವಾಗ ಅದೇ ಪಾಯಿಂಟ್ ಸೇರಿಸ್ಬೇಕಾ ಸರ್ FIR? ಅದಕ್ಕೋಸ್ಕರನೇ ಬ್ಯಾಲೆನ್ಸ್ ಸರ್ ಅದು ಸೇರಿಸ್ಬಿಟ್ಟು ಹಾಕಿರೋದು ಹೊರತು SIT ಬಂದ್ ಮಾಡಲಿ ಅಂತ ನಮ್ಮ ಪರವಾಗಿದ್ದ ವಕೀಲು ಬಾಲನ್ ಸರ್ ಅವರು ಹೇಳೇ ಇಲ್ಲ ಸರ್.
ಚಿನ್ನಯ್ಯನಿಗೆ ಏನು ಕೋಪ ಸರ್? ಆ್ಯಕ್ಚುಲಿ ನೋಡಿ, ಇದು ಷಡ್ಯಂತ್ರ ಅಲ್ಲ ಅಂತ ಅವನು ಮತ್ತೆ ಮತ್ತೆ ಒತ್ತಿ ಹೇಳ್ತಾ, ಯಾರೆಲ್ಲ ಷಡ್ಯಂತ್ರ ಮಾಡಿದಿರಿ ಅಂತ ನಿಮ್ಮೇಲೆ ಆತ ರೇಗೋದಕ್ಕೆ, ಹೊಡಿಲಿಕ್ಕೆ ಬರಲಿಕ್ಕೆ, ಕೆಟ್ಟ ಕೆಟ್ಟ ಪದಗಳನ್ನು ಬೈಲಿಕ್ಕೆ ಏನು ಕಾರಣ ಅಂತ?
ಸರ್, ಅವರಿಂದ ಅಷ್ಟೇ ಚಿತ್ರಹಿಂಸೆ ಕೊಟ್ಟಿದ್ದಾರೆ ಸರ್ ಅಲ್ಲಿ. ಅಷ್ಟೇ ಚಿತ್ರಹಿಂಸೆ ಅವನಿಗೆ ಕೊಟ್ಟದಕ್ಕೇ ಆ ಒಂದೇಟಿಗೆ ಅಷ್ಟೇ ಇರುತ್ತಾ ಇರೋದು. ನಾನು ಕೇಳಿದೆ, ಅವನು ಕೇಳಿದೆ, ಅಲ್ಲ ಏನಂತೇಳಿ ಸೂತ್ರಧಾರಿ, ನೀವೆಲ್ಲ ಸೂತ್ರಧಾರಿ ಅಲ್ಲಪ್ಪ, ನಾನಾ ನೀನಾ ಅಂತ ಕೇಳಿದೆ. ನೀನಾ ನನ್ನ ಹತ್ರ ಬಂದು ನಾನು ನಿನ್ನ ಹತ್ರ ಬಂದಿರೋದಾ? ಹೇಳೋ ನೀನು, ಯಾರು ಬಂದಿದ್ದು ಹೇಳೋ ನೀನು, ಎಷ್ಟು ಸಾರಿ ಮಾತಾಡಿದ್ದೀನಿ, ನೀನು ಒಂದು ಸಾರಿ ವೀಡಿಯೋ ಮಾಡಿದ್ರೆ ಡಿಲೀಟ್ ಮಾಡಿಲ್ವಾ ಅಂತ ಇದೆಲ್ಲ ಕೇಳಿದೆ ನಾನು. ನೀನು ಹೇಳೋ ಅಂತ. ಲಾಸ್ಟಿಗೆ ನಾನು ಸ್ವಲ್ಪ ಜೋರಾಗಿ ಮಾತಾಡೋ ಪರಿಸ್ಥಿತಿ ಬಂತು, ನಾನು ಜೋರಾಗಿ ಮಾತಾಡ್ತೀನಿ, ನಾನು ಕೇಳಿದ್ದೀನಿ ಅವನಿಗೆ. ಲಾಸ್ಟಿಗೆ ಇದು ಅವ್ರಿಗೆ ಗೊತ್ತಾಯಿತು, ಇಲಾಖೆಲ್ಲ ಒಟ್ಟಿಗಿದ್ದರು, ರೌಂಡಾಗಿ ನಿಂತಿದ್ದರು. ಅವ್ರಿಗೆ ಹೇಳಿದ್ದು ಇದೇನೋ ಸರಿ ಆಗ್ತಾ ಇಲ್ಲ ಅಂತ. ನಾನೇ ಕೇಳಿದೆ ಅವರಿಗೆ ನೇರವಾಗಿ, ಅಲ್ಲಿದ್ದ ಪೊಲೀಸ್, ನೀವು ಕೊಲೆ ಮಾಡ್ಲಿಕ್ಕೆ ಬಂದಿರೋದಾ, ನೀವು ಕೊಲೆ ಅಲ್ಲ ಏನು ಬೇಕಾದ್ರೂ ಮಾಡಿರಿ ಅಂತ ಹೇಳಿದೆ. ಓಪನಾಗಿ ಹೇಳಿದೆ, ಮಾಡ್ತೀರಾ ಇಲ್ಲೇ ಮಾಡಿ ನೀವು, ನಾವೆಲ್ಲಕ್ಕೂ ತಯಾರಾಗಿ ಬಂದಿರೋದು, ಸತ್ಯ ಇದೆ ಅಂತ ಗೊತ್ತು, ಸತ್ಯವನ್ನು ಹೊರಗೆ ಜನಕ್ಕೆ ತೋರಿಸ್ಬೇಕು, ತಪ್ಪಿಸಿದರೆ ಶಿಕ್ಷೆ ಆಗಬೇಕು. ಇದಕ್ಕೆ ಬಂದರು ಕೊಲೆ ಮಾಡ್ತೀರಾ ಕೇಳಿದೆ ನಾನು, ಕೊಲೆ ಮಾಡ್ತೀರಾ ಮಾಡಿ ಅಂತ ಹೇಳಿದೆ. ಇನ್ನೇನು, ನಾನೇನು ಈ ಪಬ್ಲಿಸಿಟಿ ಮಾಡಲಿಕ್ಕೆ ಬಂದಿಲ್ಲ, ಇಲ್ಲ ಸಂಪಾದನೆ ಮಾಡಲಿಕ್ಕೆ ಬಂದಿಲ್ಲ. ಇವತ್ತು ಯಾರನ್ನೋ 1 ರೂಪಾಯಿ ತಂದು ಈಸ್ಕೊಂಡು ನಾನು ಕೆಲಸ ಮಾಡ್ತಾಯಿಲ್ಲ. ನನಗೆ ಇವತ್ತು ಅಭಿಮಾನ ಇದೆ, ನನ್ನ ದುಡ್ಡಲ್ಲಿ ನಾನು ದುಡಿತಾ ಇದ್ದೀನಿ ಅಂತ ಹೇಳುವಾಗ, ಆ ಕೆಲಸ ಮಾಡ್ತಾವಾಗ ಮಾತಾಡಲಿಕ್ಕೆ ನಮಗೆ ಬರುತ್ತೆ. ಓಪನಾಗಿ ಕೇಳಿದೆ, ಕೊಲೆ ಮಾಡ್ತೀರಾ ಅಂತ. ಮತ್ತೆ ಕೇಳಿದೆ, ಕೆಳಗಡೆ ಎಂಕ್ವೈರಿ ಮಾಡ್ತಾ ಇರುವಾಗ, ಸರ್ ಏನು ನಿಮಗೆ ಕೇಳಬೇಕಾ, ಇನ್ನೂ ಹೊಡಿಬೇಕಾ, ಕ್ಯಾಮರಾ ಇಲ್ಲ ಸರ್ ಹೊಡೀರಿ, ಇನ್ನೂ ಕೇಳಿ ಅಂತ ಹಂಗೇನೆ ಕೇಳ್ತಾ ಇದ್ದೆ ನಾನು. ಮಂಜುನಾಥ ಕೇಳಿ, ಹಂಗೇನೆ ಕೇಳ್ತಾ ಇದ್ದೆ. ಕೇಳಿದೆ, ಇನ್ನೆಷ್ಟು 6 ತಿಂಗಳ 1 ವರ್ಷ ಜೈಲು ಹಾಕ್ತೀರಾ, ಹಾಕಿ. ನಾನು ಹೇಳ್ತಾ ಇರೋ ಇವಾಗ ದನಿಗಳು ಇನ್ನೊಂದು ಹೇಳುವಾಗ ಅದೆಲ್ಲ ಸ್ಪಷ್ಟವಾಗಿ ಹಳೆ ವೀಡಿಯೋನೆಲ್ಲ ತೆಗೆದು ಏನಕ್ಕೆ ಆವಾಗ ಗೊತ್ತಾಯಿತು ನಮ್ಮ ಮೇಲೆ ಷಡ್ಯಂತ್ರ ಆಗ್ತಾಯಿದೆ ಮಾಡ್ತಾ ಇರೋ ಆ ನಂತರ ಗೊತ್ತಾಯಿತು. ನಾವು ಹೇಳೋದನ್ನು ಬರೆಯಲ್ಲ ಅವ್ರು. ನಾನು ಮತ್ತೆ ಕೈ ಕಟ್ಟಿ ಕೂತೆ, ಸರ್ ನಿಮಗೇನು ಖುಷಿ ಅದು ಬರೀರಿ, ಏನು ಅದು ಟೈಪ್ ಮಾಡಿ. ಅದರಲ್ಲಿ RG Gowda, DS Manjunath ಅವರು, ಹೇ ಇವ ಸರಿಯಾಗಿ ಬಾಯಿ ಬಿಡ್ತಾ ಇಲ್ಲ, ಅವನ ಹೆಂಡತಿ ಮಕ್ಕಳ ಹೆಸರು ಸೇರಿಸು ಅಂತೇಳಿ ಹೆಂಡತಿ ಮಕ್ಕಳ ಹೆಸರನ್ನು ಅದ್ರ ಸೇರಿಸ್ತಾ ಇರೋದು ಏನು ಸರ್ ಇದು ತನಿಖೆನ ಇದು? ಹೇಳಿದನ್ನು ಹೇಳಿದೆ, ಏನಿದ್ದ ಸತ್ಯ ಹೇಳಿದ್ದೀನಿ, ಮತ್ತೆ ಬೈಬಿಲ್ ಆಗಲ್ಲ ಅಂತ ಹೇಳಿದೆ. ಇದಕ್ಕಿಂತ ಜಾಸ್ತಿ ನನ್ನದು ಏನೂ ಸಿಗಲ್ಲ, ಸತ್ಯ ಹೇಳಿದ್ದೀನಿ, ಅದಕ್ಕಿಂತ ಏನೂ ಸಿಗಲ್ಲ. ನೋಡಿ, ಭೀಮನನ್ನು ಅಲ್ಲ ಚಿನ್ನಯನ್ನು ನಾನು ಬಲಿ ಕೊಡಲಿಕ್ಕೆ ನಾನು ತಯಾರಿಲ್ಲ. ಅವನ ಮನೆಯವರ ಶಾಪ ನನಗೆ ಬೇಡ, ನನ್ನ ಮಕ್ಕಳಿಗೆ ಬೇಡ. ಏನಿದ್ರು ನಾನು ತಗೊಳ್ಳಲ್ಲ, ಅದಕ್ಕೇನು ಶಿಕ್ಷೆ ಇದ್ದರೂ ನಾನು ತಪ್ಪು ಮಾಡಿ ಆ ಶಿಕ್ಷೆ ನಾನು ತಗೊಳ್ತೀನಿ, ಇನ್ನೊಬ್ಬನಿಗೆ ಸಹ ಬಲಿ ಕೊಡಬೇಕು ನಾನು? ಅದರಿಂದ ಇವ ಮಾತ್ರ ಇದೆಲ್ಲ ನೋಡೋ ಒಂದಿಷ್ಟು ನೋವಾಗ್ತಾಯಿತ್ತು. ಇನ್ನು ಕೊಡದೇ ಇದ್ದರೂ ಸರಿಯಾಗಲ್ಲ, ಕೊಡದಿದ್ದರೆ ಇವರ ಸಾಮ್ರಾಜ್ಯ ಆಗಿ ಇನ್ನೂ ಕೋರ್ಟಲ್ಲ, ಇನ್ನು ಯಾರು ಹೇಳಿದ್ರು ಕೇಳಲ್ಲ ಇವರು. ಅದಕ್ಕೋಸ್ಕರ ಕೊಟ್ಟೆ. ಇನ್ನು ಇವರನ್ನ ತನಿಖೆ ಅಲ್ಲ, ಇವರನ್ನ ತನಿಖೆನೂ ಮಾಡಬೇಕು, ಪ್ಲಸ್ ಇವರನ್ನ ತನಿಖೆ ಅಂತ ತೆಗೆದಾಕಬೇಕು, ಇವರನ್ನ ತೆಗೆದು ಹಾಕಲೇಬೇಕು ಸರ್. ಆಗ ಮಾತ್ರ ಸತ್ಯ ಬರೋ ಒಳ್ಳೆ ತನಿಖಾಧಿಕಾರಿ ಬರಬೇಕು. ದೊಡ್ಡವರಿಗೆಲ್ಲ ಇವರೆಲ್ಲ ವರದಿ ಮಾಡಿ ಕಳಿಸ್ತಾರೆ ಇದೇ ಥರ ಅಂತ 100% ಅವ್ರಿಗೆ ಗೊತ್ತಿಲ್ಲ, ಅವರಿಗೆಲ್ಲ ಪೇಪರ್ ಕೂತು ಓದಲಿಕ್ಕೆ ಆಗಲ್ಲ ಸರ್. ಇನ್ನೊಂದರಲ್ಲಿ ಮಾಹಿತಿ ಬಂದ ಪ್ರಕಾರವಾಗಿ ಇವಾಗ ಏನು ಇವಾಗ dharmasthala ಒಂದಿಷ್ಟು ಜನ ಕರೆಸೋದು, ಇನ್ನು ಅಪೋಸಿಟ್ ಟೀಮ್ ಅವ್ರು ಕರೆಸಿಬಿಟ್ಟು ಏನಿಲ್ಲ, ಅವ್ರು ಒಳ್ಳೆ ಟ್ರೀಟ್ಮೆಂಟ್, ಅದು ಏನು ತೊಂದರೆ ಇಲ್ಲ ಅಂತ ಕರೆಸಿ ಏನಪ್ಪ ಒಂದು ಪೇಪರಲ್ಲಿ ರೆಡಿ ಮಾಡಿಕೊಟ್ಟು ಸೈನ್ ಮಾಡಿಸಿ ಕಳಿಸ್ತಾ ಇದ್ದಾರೆ. ಈ ಥರನೂ ಕೆಲಸ ಆಗ್ತಾಯಿದೆ ಅಂತ. ಆದರೂ ಮಾತಾಡಲಿ ಸಾಯಲಿ ಏನಾಗಲಿ, ಇವಾಗ ಗಿಮಿಕ್ ಆಗ್ಬೋದು ಒಂದು ಕಡೆಯಿಂದ. ನಮ್ಮನ್ನು ಇವಾಗ ಹೊಡೆದ್ರು ಬಡಿದ್ರು, ಏ ಅವನು ಇಷ್ಟು ಮಾಡಿ ತೋರಿಸಿ ಅವ್ರಿಗೆ ಆ ಕಡೆ ಹೋಗ್ಬೋದು ಅಂತ ಎಣಿಸ್ತೆ. ಆದರೆ ಲಾಸ್ಟ್ ಇಯರ್ ಗೊತ್ತಾಗ್ತದೆ ಇಲ್ಲ, ನಮ್ಮನ್ನೇ ಜೈಲಿಗೆ ಹಾಕಲಿಕ್ಕೆ ಪ್ಲ್ಯಾನ್ ಮಾಡ್ತಾ ಅಂತ ಹೇಳುವಾಗ ಮತ್ತೆ ನಾವು ಕಣ್ಮುಚ್ಚಿ ಕೂತ್ರೆ ಸರಿನಾ ಸರ್? ಅದಕ್ಕೋಸ್ಕರ ಇವಾಗ ಇದ್ದ ವಿಷಯನ ಪ್ರಸ್ತಾಪನೆ ಮಾಡಿ ನಾನು ದೂರು ಕೊಟ್ಟಿದ್ದೀನಿ ಸರ್. ಇವಾಗ ರಾಜ್ಯಪಾಲರಿಗೆ ಕೊಟ್ಟಿದ್ವಿ, ಅನುಮತಿ ಕೇಳಿದ್ವಿ. ಅದೇ ಥರನೇ ಇವಾಗ ನಾಳೆ ಬೆಳ್ತಂಗಡಿ ಹೋಗ್ತಾ ಇದ್ವಿ. ಬೆಳ್ತಂಗಡಿ ಹೋಗಿ ಠಾಣೆಗೆ ಕೊಡ್ತೀವಿ. ಠಾಣೆಗೆ ಕೊಟ್ಟು FIR ಮಾಡಲೇಬೇಕು ಸರ್, ತನಿಖೆ ಆಗಲೇಬೇಕು. ದಾಖಲೆ ಇದೆ. ಇವಾಗ 5-6 ಜನ ಇದ್ದೀವಿ ನಾವು. 5-6 ಜನ ಕೊಟ್ಟ ತೊಂದರೆ ಗೊತ್ತು. ಸಾಯಂಕಾಲ 7:30 ಹೊತ್ತಿಗೆ ಸೈನ್ ಮಾಡಿಸೋದು, 7:30ಗೆ ಟೈಮ್ ಅಂತ ರಾತ್ರಿ 12 ಗಂಟೆ 1 ಗಂಟೆ ಕೂರಿಸ್ತಾ ಇರೋದು. ನಾನು ಅವತ್ತು ಹೇಳಿದೆ 5ನೇ ತಾರೀಕು ನಾನು ಇನ್ನೂ ಹಾಸ್ಪಿಟ್ಲಿಗೆ ಹೋಗ್ಬೋದೆಂಬ ಭಯದಿಂದ ಬೆಳಿಗ್ಗೆ 5:30 2:30 ತನಕ ಕೂರಿಸಿದ್ದಾರೆ. ಮತ್ತು ನಾನು ಸಿಂಧು ದೇವಿ ಅಂತೇಳಿ ಅವ್ರು ರಾತ್ರಿ ಕರೆಸಿರೋದು. 4ನೇ ತಾರೀಕು ನಮ್ಮ ಮಾವ ಶಶಿಧರ್ ಅಂತ ಅವ್ರನ್ನ ಕರೆಸಿದ್ರು. ನಾನು ಆಮೇಲೆ ಕರೆಸಿರೋದು ಇವರು. ಏನಕ್ಕೆ ಬೇಕು ಸರ್ ಇದು? ಅವು ನಾನು ಹಾಸ್ಪಿಟ್ಲಿಗೆ ಹೋದವತ್ತು ಹಿಂದೆ ಬಂದಿದ್ದಾರೆ. ನನಗೆ ಫೋನು ನಾನು ಬರ್ತಾಯಿದ್ದೀನಿ ಅಂತ ಹೇಳಿದೆ. ಅವ್ರಿಗೆ ಗೊತ್ತಾಯ್ತು, ಲೊಕೇಶನ್ ನೋಡ್ತಾ ಇರ್ತಾರೆ, ನಾನು ಎಲ್ಲ ಹೋಗ್ತೀನಿ. ಹಾಸ್ಪಿಟ್ಲಿಗೆ ಬಂದು ಡೀಟೇಲ್ ತಗೊಂಡು ಹೋಗಿದ್ದಾರೆ. ಅವಾಗ ಹೇಳಿದ್ದೀನಿ, SIT ಅಂದರೆ ಹಾಸ್ಪಿಟ್ಲ್ ಅವರು ಭಯ ಬೀಳ್ತಾ ಇದ್ದಾರೆ. ಅದು ಅಲ್ಲ, ನಾನು ಇನ್ನೊಂದು ಹಾಸ್ಪಿಟಲ್ ಹೋಗಿ ಅಡ್ಮಿಟ್ ಆಗಲಿಕ್ಕೆ ಆಗಲ್ಲ. ಅಲ್ಲಿ ಎಲ್ಲ ಇರೋದು ಇದು ಒಂದು ಏನಂತೇಳಿ ಹೋರಾಟಗಾರನ ಯಾವ ರೀತಿ ಕೊಲೆ ಮಾಡಬೇಕಂತ ಇರೋದು. ಅದಕ್ಕೋಸ್ಕರ ಏನೇ ಅನುಭವಿಸಿದ್ರೆ ಅನುಭವಿಸ್ಕೊಂಡು ಹೋಗೋಣ ಅಂತೇಳಿ ಸುಮ್ಮನಿದ್ದೆ ಸರ್.
Thank you. <clears throat> ನೋಡಿ, ಜಯಂತ್ ಅವರು ಹೇಳ್ತಾ ಇರೋ ರೀತಿ, ಅಲ್ಲಿನ ಅಧಿಕಾರಿಗಳೇ ಯಾವ್ಯಾವ ರೀತಿಯಾಗಿ ದುರ್ವರ್ತನೆ ತೋರಿದ್ರು, ಆ ಸಂಬಂಧವಾಗಿ ನಾನು ರಾಜ್ಯಪಾಲರಿಗೂ ಕೂಡ ದೂರು ಕೊಟ್ಟಿದ್ದೀನಿ. ಅವರ ಒಂದು ಹಕ್ಕೊತ್ತಾಯ ಅಂತ ಹೇಳ್ಬೋದು. ಯಾಕೆಂದರೆ ನೋಡಿ, SIT team ರಚನೆಯಾದ ರೀತಿ, ಜೊತೆಗೆ ಅವರು ಕಾರ್ಯನಿರ್ವಹಣೆ ಮಾಡ್ತಾ ಇರೋ ರೀತಿ, ಅವರ ವರ್ತನೆಗಳು, ಅಂದರೆ ಲೀಗಲಿ ಏನು ಯಾವ ರೀತಿಯಾಗಿ ತನಿಖೆ ನಡೆಸಬೇಕಿತ್ತು ಆ ರೀತಿಯಾಗಿ ತನಿಖೆ ನಡೆಸ್ತಾ ಇಲ್ಲ. ಇವರನ್ನು ಕುಗ್ಗಿಸಿಬಿಟ್ರೆ ಈ ಕೇಸು ಅವರೇ ವಾಪಸ್ ತೆಗೆದುಕೊಳ್ಬೋದು ಅಥವಾ ಹಿಂದೆ ಸರ್ಕೊಳ್ಬೋದು ಅನ್ನೋ ಉದ್ದೇಶದಿಂದ ಮಾನಸಿಕವಾಗಿ ಚಿನ್ನಯ್ಯನಿಗೆ ಹಿಂಸೆ ಕೊಟ್ಟು ಆತನ ಮುಖಾಂತರವಾಗಿ ಇವರಿಗೆ ದೌರ್ಜನ್ಯ ಮಾಡೋ ಕೆಲಸವನ್ನು ಕೂಡ ಅವರು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಈ ಅರ್ಜಿ ಎಷ್ಟು ಇಂಪ್ಯಾಕ್ಟ್ ಆಗ್ಬೋದು, ರಾಜ್ಯಪಾಲರಿಗೂ ಕೂಡ ಹೋಗಿರೋದ್ರಿಂದ ಇನ್ನು ಎಷ್ಟು ಸದ್ದು ಮಾಡಬಹುದು, ಮತ್ತೇನಾದರೂ ತಿರುವು ತೆಗೆದುಕೊಳ್ಳುತ್ತಾ ಕಾದು ನೋಡೋಣ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.